ಪತ್ರಿಕಾ ಹಾಗೂ ಮಾಧ್ಯಮ ಮಿತ್ರರಿಗೆ ರೈತ ಸಂಘದ ಒಂದು ಪತ್ರಿಕಾ ಬಂದಿರೋದಕ್ಕೆ ನಾವು ಅಭಿನಂದನೆ ಸಲ್ಲಿಸುವ ಜೊತೆಗೆ ನಿರಂತರವಾಗಿ ಇಪ್ಪತ್ತು ವರ್ಷಗಳಿಂದ ಕೋಲಾರ ಜಿಲ್ಲಾದ್ಯಂತ ರೈತ ಪರ ಕೂಲಿ ಕಾರ್ಮಿಕರ ಪರ ದೀನ ದಲಿತರ ಪರ ನಾವು ಹೋರಾಟಗಳನ್ನು ಮಾಡ್ಕೊಂತಾನೇ ಬರ್ತಾ ಇದೀವಿ ಯಾರೂ ಪ್ರಶ್ನೆ ಮಾಡ್ತಾ ಇಲ್ಲ ಇವತ್ತು ಅರಣ್ಯ ಒತ್ತುವರಿ ಇರ್ಬೋದು ಗೋಮಾಳ ಒತ್ತುವರಿ ಇರ್ಬೋದು ಗುಂಡು ತೋಪದವರು ಕಲ್ಲು ಬಂಡೆಗಳಿರ್ಬೋದು ಕೆರೆ ಇರ್ಬೋದು ಇವತ್ತು ನಿನ್ನೆ ಏನು ದಲಿತ ಸಂಘರ್ಷ ಸಮಿತಿಯ ಒಂದು ಮೆಕ್ಯಾನಿಕ್ ಸೀನಣ್ಣವರು ಒಂದು ಆಪಾದನೆ ಮಾಡಿದ್ದಾರೆ ಏನ್ ಆಪಾದನೆ ಮಾಡಿದ್ದಾರೆ ಅಂದ್ರೆ ನಾರಾಯಣಗೌಡನು ಕೋಲಾರ ತಾಲೂಕನ್ನು ಮುಳುಬಾಗಿಲಿಗೆ ಯಾಕೆ ಬರ್ತಾನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀಡಿರುವಂತಹ ಸಂವಿಧಾನದಲ್ಲಿ ಪ್ರಜಾಪ್ರಭುತ್ವದ ಗಣತಂತ್ರದಲ್ಲಿ ಒಬ್ಬ ವ್ಯಕ್ತಿ ಇಲ್ಲೋ ಹುಟ್ಟಬಹುದು ಇವತ್ತು ಎಜುಕೇಶನ್ ಪಾರಿನಿಗೆ ಹೋಗಲ್ವಾ ಪಾರಿನಿಗೆ ಯಾಕೆ ಹೋಗ್ತಾರೆ ಇಲ್ಲೇ ಇರ್ಬೋದಲ್ಲ ಆದ್ರೆ ಅವರು ಒಬ್ಬ ಹೋರಾಟಗಾರರಾಗಿ ಹಿರಿಯ ಹೋರಾಟಗಾರರಾಗಿ ಈ ರೀತಿ ಹೇಳಿಕೆ ಕೊಟ್ಟಿದ್ದಾರೆ ಏನು ನಾರಾಯಣಗೌಡರು ಬರೀ ಮನವಿಗಳಿಗೆ ಸೀಮಿತ ಆಗಿದ್ದಾರೆ ಎಷ್ಟು ರೈತರಿಗೆ ಪರಿಹಾರ ಕೊಟ್ಟಿದ್ದಾರೆ ಅವರು ಅಧಿಕಾರಿಗಳನ್ನ ಬ್ಲಾಕ್ ಮೇಲ್ ಮಾಡ್ತಾ ಇದಾರೆ ರೋಲ್ ಕಾಲ್ ಮಾಡ್ತಾ ಇದಾರೆ ಅಂತ ಹೇಳಿ ಹೇಳಿಕೆ ಕೊಟ್ಟಿದೀರಲ್ಲ ಸಿನಣ್ಣವ್ರೆ ನಿಮಗೆ ಯಾವ ಅಧಿಕಾರಿ ದೂರ ಕೊಟ್ಟಿದ್ದಾರೆ ಆ ಅಧಿಕಾರಿನ ಕರ್ಕೊಂಡ್ ಬನ್ನಿ ಮುಖ ತೋರಿಸಿ ಪುಣ್ಯಾತ್ಮ ನಾವು ನೋಡ್ಕೊಂತೀವಿ ಅವ್ರಿಗೆ ಚೆನ್ನಕಾಯಿ ನೋಡಿ ಬೇಕಾ ಪೂಜೆ ಮಾಡ್ಬೇಕಾ ಮಾಡ್ತೀವಿ ಅಂತೇಳಿ ಇವತ್ತು ಮುಳುಗಾಗಲು ತಾಲೂಕವನ್ನೆಲ್ಲ ನಿರ್ಲಕ್ಷ್ಯ ಮಾಡ್ಬಿಟ್ಟಿದ್ದಾರೆ ನಾರಾಯಣಗೌಡ್ನು ಹೌದು ಕೆಲವು ವಿಚಾರದಲ್ಲಿ ನನ್ನ ಲೆಟರ್ ದಲ್ಲಿ ಒಂದು ಹೆಸರಿದೆ ಅದೆಲ್ಲ ಅಂತ ನಾನು ಒಪ್ಪಂತ ಇಲ್ಲ ತಾಲೂಕು ಅಧ್ಯಕ್ಷರ ಸಮಸ್ಯೆಗೂ ಸ್ಪಂದಿಸಿದೀವಿ ನಮ್ಮ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಬಂಗಾರಿ ಇದು ಪರೂಕ್ ಪಾಷಣ್ಣವರು ನಮ್ಮ ರಾಜ್ಯ ಕಾರ್ಯಾಧ್ಯಕ್ಷರಾದ ಇವರು ಯಾರು ನಮ್ಮ ಬಂಗಾರಿ ಮಂಜಣ್ಣವರು ಸುನೀಲ್ ಅವರು ರಾಜೇಶ್ ಅವರು ನಮ್ಮ ಹೆಬ್ನಿ ಆನಂದ್ ರೆಡ್ಡಿ ಅವರು ಎಲ್ಲಾ ಪರವಾಗಿ ನಾವು ಹೋರಾಟ ಮಾಡಿದೀವಿ ಅವ್ರು ಹೇಳ್ತಾರೆ ಪೇಪರ್ ಸ್ಟೇಟ್ಮೆಂಟ್ ಹಾಕ್ತಾರೆ ಸುಮ್ನೆ ಹೋಗ್ತಾರದೆ ಕಾನೂನು ಸುವ್ಯವಸ್ಥೆ ಕಾಪಾಡಕ್ಕೋಸ್ಕರ ಪೊಲೀಸರು ಹೇಳ್ತಾರೆ ನಾವು ದಾಖಲೆಗಳ ಸಮೇತ ನಾವು ಕಂದಾಯ ಮಂತ್ರಿ ಕಳಿಸ್ತೀವಿ ಈ ರಾಷ್ಟ್ರೀಯ ಹೆದ್ದಾರಿ ಹೋರಾಟ ಕೈ ಬಿಡಿ ಅಂತ ಬಿಡಬೇಕು ಇವತ್ತು ನರಸಿಂಹ ತೀರ್ಥ ಆ ಕಡೆ ಎಲ್ಲ ಇಲ್ಲಿ ನಡೀತಾ ಇದೆ ಕಾಮಗಾರಿ ನಡೀತಾ ಇದೆ ಎರಡು ವರ್ಷ ಆಯ್ತು ಇವತ್ತರಲ್ಲಿ ಬಿದ್ದು ಸತ್ರೆ ಅದಕ್ಕೆ ಒಳ್ಳೆ ಯಾರು ಅದನ್ನ ಕೇಳಬಾರ್ದಾ ಕೇಳಿದೆ ಹೋಲ್ ಕಾಲ ಯಾರು ದುಡ್ಡು ಕೊಡ್ತಾರೆ ಏನ್ ದುಡ್ಡು ಕೊಡಕ್ಕೆ ಏನ್ ಗಿಡ ಬಿಡಿಸ್ಕೊಂಡ್ ಬರ್ತಾರ ಇದು ಮನವಿ ಪತ್ರಕ್ಕೆ ಸೀಮಿತ ಆಗಿಲ್ಲ ರೈತ ಸಂಘ ನಿರಂತರವಾಗಿ ನಮ್ಮ ಪರಿಶ್ರಮದಿಂದ ರೈತ ಪರ ಕೂಲಿ ಕಾರ್ಮಿಕರ ಬರ ಮತ್ತು ದೀನ ಬರ ನಾವು ಹೋರಾಟ ಮಾಡ್ತಾ ಇದ್ದೀವಿ ಇವತ್ತು ದೇವರಾಜ ಸಮುದ್ರ ಕಂದಾಯ ವ್ಯಾಪ್ತಿಯಲ್ಲಿ ಒಂದು ಸಾವಿರ ಎಕರೆ ಹತ್ತು ಸಾವಿರ ಕೋಟಿ ಬೆಲೆ ಬಾಳುವಂತಹ ಸರ್ಕಾರಿ ಜಮೀನನ್ನ ಭೂಗಳರಿಗೆ ಮಾಡ್ತಾ ಇದಾರೆ ಅದನ್ನ ಪ್ರಶ್ನೆ ಮಾಡಬಾರ್ದಾ ಒಬ್ಬ ಅಧಿಕಾರಿ ಪ್ರಾಮಾಣಿಕವಾಗಿದ್ರೆ ಹೋರಾಟಗಾರನ ಯಾಕೆ ಬೀದಿಗೆ ಬರ್ತಾನೆ ಮೀಡಿಯಾ ಅವರು ಯಾಕೆ ಸುದ್ದಿ ಮಾಡ್ತಾರೆ ಹೋರಾಟಗಾರರಿಗೆ ಹೋರಾಟಗಾರರೊಂದನೆ ಬೆಂಕಿ ಹಚ್ಚಿ ಇವತ್ತು ಸಂಪೂರ್ಣವಾಗಿ ನಮ್ಮ ರೈತ ಸಂಘ ಖಂಡಿತವ್ರು ಯಾರಿಂದ ಸಾಧ್ಯವಿಲ್ಲ ಇದು ಕೆ ಎಸ್ ಪುಟ್ಟಣ್ಣನವರು ಮತ್ತೆ ಪ್ರೊಫೆಸರ್ ನಂಜುಂಡ ಸಾವಿರ ಕೊಟ್ಟಿರುವಂತ ಭಿಕ್ಷೆ ಇದು ನಮ್ಮ ಭಾರತ ಚಳುವಳಿ ಏನಿದೆ ಅಂತ ಹೇಳಿದ್ರೆ ನಾವು ಇನ್ನೊಬ್ಬರಿಂದ ನಾವು ಮಾತು ಕಲಿಬೇಕಾದ ಪರಿಸ್ಥಿತಿ ನಮ್ಗಿಲ್ಲ ಯಾಕೋ ಗೊತ್ತಿಲ್ಲ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಮ್ಮ ರೈತ ಸಂಘದ ಅಸೃತ್ವ ನೋಡಿದ್ರೆ ಭಯ ಬೀಳ್ತಾರೆ ಸಂಘಟನೆಗಳು ಅಷ್ಟೇ ರಾಜಕೀಯದವರು ಅಷ್ಟೇ ಯಾಕಂತೂ ಗೊತ್ತಿಲ್ಲ ಅವ್ರೇನು ಕ್ವಶನ್ ಮಾಡಿಲ್ಲ ನಾನು ಅವ್ರ ಆಸೆ ಕೇಳಿಲ್ಲ ನಮ್ಮ ಬಂಗಾರಿ ಮಂಜೂರಲ್ಲಿ ಹೇಳ್ತಾ ಇಲ್ಲಿ ಸರ್ವೆ ನಂಬರ್ ಇಪ್ಪತ್ನಾಲ್ಕರಲ್ಲಿ ಯಾಕೆ ಅದು ಕೊಟ್ಟಿದ ಸರ್ವೆ ಮಾಡಿಸಬಾರ್ದ ಕಿರುಮಿಟ್ಟು ಸರ್ವೆ ಆಗಿದೆ ತಿರ್ವಗೊಳಿಸ್ಬಾರ್ದ ನೋಡಿ ಸ್ವಾಮಿ ನಾವು ಕೇಳ್ತಾರ ನಿಷೇ ನೀವು ನಾವು ರೋಲ್ ಕಾಲು ನಾವು ಬ್ಲಾಕ್ ಮೈಲರ್ ಅಂತ ಹೇಳ್ತಾ ಇದ್ದೀರಲ್ಲ ಅವನು ಯಾವ ಹೇಳಿದ್ನೋ ಅಧಿಕಾರಿನ ಮುಖಾಮುಖಿ ಚರ್ಚೆ ನಾನ್ ನಡೆಯಿದ್ದೀನಿ ಅಧಿಕಾರಿನ ಕರ್ಸ್ಕೊಂಡ್ಬನ್ನಿ ಆದ್ರೆ ನೀವು ಹೋರಾಟ ಮಾಡಿದ್ರೆ ಪ್ರಾಮಾಣಿಕತೆ ನಾವು ಹೋರಾಟ ಮಾಡಿದ್ರೆ ರೋಲ್ ಕಾಲ ಇದು ಯಾವ ನ್ಯಾಯ ಸಂವಿಧಾನದಲ್ಲಿ ಏನಿದೆ ನೀವು ಜೀವಂತ ಹೋಗಿದ್ದೀರಾ ಮುಳಭಾಗ್ ಯಾರಿಗೂ ಮಾರಾಟಕ್ಕಿಲ್ಲ ನಾನು ಮುಳಭಾಗ್ ಯಾರು ಮಾರಾಟಕ್ಕಿಲ್ಲ ಕೋಲಾರ ಜಿಲ್ಲೆ ಮಾರಾಟಕ್ಕಿಲ್ಲ ನಾನು ರಾಜ್ಯದಲ್ಲಿ ಮಾಡ್ಬೇಕಂತ ನನ್ಗೆ ನಿಜ ರೂಲ್ಸ್ ಇಲ್ಲ ನಾನು ಹುಟ್ಟಿರೋ ಕೋಲಾರ ಜಿಲ್ಲೆಯಲ್ಲಿ ಕೋಲಾರ ಸಾಯ್ತೀನಿ ನಾನು ಬೆಂಗಳೂರಲ್ಲಿ ಹೋಗ್ಬಿಟ್ಟು ಏನು ಎಮ್ ಎಲ್ ಎಲ್ಲ ಎಂ ಕೆ ಕೈ ಕಟ್ಕೊಳಕ್ ನನ್ಗೆ ಅವಶ್ಯಕತೆ ಇಲ್ಲ ನನಗೆ ಬೇಕಾಗಿರೋದು ನನ್ಗತ್ತಾ ಕೋಲಾರ ಜಿಲ್ಲೆ ಜನತೆ ಜ್ವಲಂತ ಸಮಸ್ಯೆಗಳು ಬೇಕು ಅದರಲ್ಲೂ ನಗರ ಮಾಡ್ತಾ ಇಲ್ಲ ನಾನು ನಾನ್ ಮಾಡ್ತಾರೆ ಗಡಿ ಭಾಗಗಳಲ್ಲಿ ಯಾಕೆ ಗಡಿ ಭಾಗಗಳಲ್ಲಿ ನಗರಗಳಲ್ಲಿ ನೂರಾರು ಜನ ಸಾವಿರಾರು ಜನ ಆ ಲೀಡರ್ ಸಿಗ್ತಾರೆ ಅದೇ ಭಾಗದ ರೈತರಿಗೆ ಸಮಸ್ಯೆ ಆದಾಗ ಯಾರು ಸಿಗ್ತಾರೆ ಇವತ್ತು ಸಮುದ್ರಕ್ಕೆ ಹೋದ್ರೆ ಆನೆಗಳ ದಾಳಿ ಇವತ್ತು ಪೆನ್ಸಿಲಿಂಗ್ ಆಗಿದೆ ಅಂದ್ರೆ ಅದು ರೈತ ಹೋರಾಟ ಮಾಡಿದ್ರೆ ಪ್ರತಿಫಲ ಅದು ಇವತ್ತು ಟೀಕುರುಬ್ಲವ ನವತ್ತೈದು ಎಕರೆ ಒತ್ತು ಏನೋ ಗೋಮಾಳ ಬೀಸಿದ ಅದು ರೈತ ಸಂಘ ಪ್ರತಿಫಲ ಯಾಕೆ ಅದಕ್ಕೆ ಅದೇ ತಹಸೀಲ್ದಾರರು ಮತ್ತೆ ಸಾಗುವಳಿ ಕೊರಕ್ಕೆ ಹೋಗಿಲ್ವಾ ಯಾಕೆ ಹೋಗ್ತೀರಾ ಇವತ್ತು ಹದಿಮೂರು ಕೋಟಿ ಕೊಡಿಸಿದೀವಿ ಇನ್ನೂ ಎರಡು ಕೋಟಿ ಕೊಡಿಸಬೇಕು ಈ ತರ ನೂರೊಂದು ಸಮಸ್ಯೆ ಇದೆ ಬರೀ ನಾವು ಈ ಲೆಟ್ರೇಟ್ ಕೊಟ್ಟು ಮನವಿ ಕೊಟ್ಟಿದಾಗಲ್ಲ ನಾವು ನಮ್ಮ ಜನ್ಮ ಕೊಟ್ಟ ತಾಯಿ ತಂದೆಗೆ ನಾವು ಗೌರವ ಕೊಡ್ತೀವಿ ಅದೇ ರೀತಿ ನಾವೇನು ನಮಗೆ ಶಿಕ್ಷಣ ಕೊಟ್ಟ ಗುರುಗಳಿಗೆ ಕೊಡ್ತೀವಿ ಆದ್ರೆ ನಮ್ಮ ಹೋರಾಟಕ್ಕೆ ಬೆನ್ನೆಲುಬಾಗಿರುವ ನಮ್ಮೆಲ್ಲಾ ಕಾರ್ಯಕರ್ತರಿಗೆ ಬೇಕಾದ್ರೆ ನಮಸ್ಕಾರ ಮಾಡ್ತೀರಿ ಅದನ್ನು ಬಿಟ್ಟು ಬೇರೆಯವರು ನಮ್ಮ ವಿರುದ್ಧ ಅಪಪ್ರಚಾರ ಮಾಡಿ ಬ್ಲಾಕ್ ಮೈಲು ಅದ್ದು ಇದ್ದು ಅಂತ ಹೇಳಂತ ಅಧಿಕಾರಿಗಳು ಯಾರಿದಾರೋ ಅವ್ರನ್ನ ದಯವಿಟ್ಟು ಮುಖಾಮುಖಿ ಚರ್ಚೆಗೆ ಬಂತೇಳಿ ಇಲ್ಲವಾದ್ರೆ ಈ ನಮ್ಮ ಬಯಲು ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರ ಸೇನೆ ವತಿಯಿಂದ ಅದು ನಮ್ದು ಓನೆ ಸಂಘಟನೆ ಇದೆ ನಾವು ಯಾರೂನು ಬೇರೆ ಇದನ್ನು ಮಾಡ್ಕೊಂಡಿಲ್ಲ ಈ ಸಂಘಟನೆಯಿಂದ ಸರ್ಕಾರಿ ಆಸ್ತಿಗಳನ್ನು ಉಳಿಸಲು ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಹೋರಾಡಲು ನಮ್ಮ ಪ್ರಾಣವನ್ನು ಬೇಕಾದ ಪಣಕ್ಕಿಡ್ತಾ ಬರ್ತೇನೆ ಈ ರೀತಿ ಅಪಪ್ರಚಾರಗಳಿಗೆ ದಯವಿಟ್ಟು ನಾವು ತೀಗೊಡಲ್ಲ ಅಲ್ಲ ಖಂಡಿತವಾಗ್ಲು ಮಾಡಲ್ಲ ಅದರ ಜೊತೆಗೆ ನಮ್ಮ ಮೆಕ್ಯಾನಿಷನ್ ಒಂದು ಮಾತು ಹೇಳಿದ್ದಾರೆ ಏನು ಇದು ತಾಲೂಕು ಆಫೀಸ್ಗೆ ನಾನು ಸುಣ್ಣ ಬಣ್ಣ ಹೊಡೆಸಿದ್ದೇನೆ ಇಪ್ಪತ್ತೈದು ಲಕ್ಷ ರೂಪಾಯಿ ತಗೊಂಡು ಅದನ್ನ ಪ್ರೂವ್ ಮಾಡಲಿ ಅವ್ರ ಕಾಲು ಚಪ್ಪಳಿಯಲ್ಲೇ ನಾನು ಹೊಡ್ಸ್ಕೊಂತೀನಿ ಅದನ್ನು ಪ್ರೂವ್ ಮಾಡಲಿ ಇಪ್ಪತ್ತೈದು ಲಕ್ಷ ಕೊಟ್ಟರು ಅದನ್ನು ಅಲ್ಲ ಈ ರೀತಿ ಕೆಲವು ಅಧಿಕಾರಿ ನನ್ನ ಪರವಾಗಿ ನಾನು ಯಾವ ಅಧಿಕಾರಿಯನ್ನು ಇದು ಮಾಡಿಲ್ಲ ಯಾವ ತಗೋ ಹೋಗಿ ಇದು ಮಾಡಿಲ್ಲ ಮನವಿ ಕೊಡೋದು ಲೆಟರ್ ಕೊಡೋದು ನಮ್ಮ ಕರ್ತವ್ಯ ಸಂವಿಧಾನದ ಅಡಿಯಲ್ಲಿ ಅದನ್ನು ಬಿಟ್ಟು ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ನೀವು ಮುಳುಭಾಗಕ್ಕೆ ಬಂದ್ಬಿಡ್ಲಿ ನಿನ್ ವಿರುದ್ಧ ಹೋರಾಟ ಮಾಡ್ತೀನಿ ಇದೇ ಮುಳುಬಾಗ್ಲಲ್ಲಿ ಇರ್ತೀನಿ ನೀವು ನಮ್ಮನ್ನ ಹೋರಾಟ ಮಾಡ್ತೀರಾ ಕತ್ತರಿಸ ಬನ್ನಿ ನೋಡೋಣ ನೀವನವ ಆದ್ರೆ ನಾವ್ ಹೇಳ್ತಾ ಇರೋದು ಇದಕ್ಕೆ ಚಾಲೆಂಜ್ ಇಲ್ಲ ನೀವೇನ್ ಸವಾಲು ಹಾಕಿದ್ರ ಆ ಸವಾಲಿಗೆ ಪ್ರತ್ಯುತ್ತರವಾಗಿ ನಾನು ಹೇಳ್ತಾ ಇದ್ದೀನಿ ನಿಮಗೆ ದೂರು ಕೊಟ್ಟಿರುವ ಅಧಿಕಾರಿಗಳನ್ನು ಕರ್ದ ಸೌಂದರ್ಯ ಸೌಂದರ ಸರ್ಕಲ್ ನಲ್ಲಿ ನಾರಾಯಣಗೌಡರು ಈ ತರ ಅಂತ ಹೇಳಿ ಅವ್ರ ಅಂಕಿ ಅಂಶಗಳ ಪ್ರಕಾರ ದಾಖಲೆ ಕೊಟ್ರೆ ನೀವೇನು ಹೇಳಿದ್ರು ಅದಕ್ಕೆ ನಾನು ತಲೆ ಬಾಕ್ಸ್ತೀನಿ ಅಂತೇಳಿ ಹೇಳಿದ್ರೆ ನನ್ನ ಪತ್ರಿಕಾ ಹೇಳಿಕೆಯನ್ನು ಮುಗಿಸ್ತಾ ಇದ್ದೀನಿ